Kannada Rajyotsava ಶುಭಾಶಯ ಕೋರಿದ ಪ್ರಧಾನಿ ಮೋದಿ. ಕನ್ನಡ ಭಾಷೆಯಲ್ಲಿ ಶುಭಾಶಯ ತಿಳಿಸಿದ್ದಾರೆ ನರೇಂದ್ರ ಮೋದಿ. ಸಾಹಿತ್ಯ, ಕಲೆ ಹಲವು ಕ್ಷೇತ್ರಗಳಲ್ಲಿ ಪ್ರತಿಫಲಿಸುವಂತಹ karnataka ನಾವು ಶ್ರೀಮಂತ ಸಂಸ್ಕೃತಿಯನ್ನ ಸಹ ಆಚರಣೆಯನ್ನ ಮಾಡ್ತೇವೆ. ಕನ್ನಡ ಭಾಷೆಯಲ್ಲಿ ಶುಭಾಶಯವನ್ನ ತಿಳಿಸಿದ್ದಾರೆ ಪ್ರಧಾನಿಯವರು. ಸಾಹಿತ್ಯ, ಕಲೆ ಹಲವು ಕ್ಷೇತ್ರಗಳಲ್ಲಿ ಪ್ರತಿಫಲಿಸುವಂತಹ karnataka ನಾವು ಶ್ರೀಮಂತ ಸಂಸ್ಕೃತಿಯನ್ನ ಸಹ ಆಚರಣೆಯನ್ನ ಮಾಡ್ತೇವೆ. karnataka ಪ್ರಗತಿಯ ಮನೋಭಾವವನ್ನು ಕೂಡ ಪ್ರತಿಬಿಂಬಿಸುತ್ತೆ. ಕನ್ನಡಿಗರು ಆರೋಗ್ಯವಾಗಿರ್ಬೇಕಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ ಅಂತ ಹೇಳಿ ಕೇಳಿ ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು ಕನ್ನಡ ರಾಜ್ಯೋತ್ಸವಕ್ಕೆ ವಿಶ್ ಮಾಡಿದ್ದಾರೆ. ಎಕ್ಸ್ ಖಾತೆಯ ಮೂಲಕ ಶುಭಾಶಯವನ್ನ ತಿಳಿಸಿದ್ದಾರೆ ನರೇಂದ್ರ ಮೋದಿ ಅವರು. ಎಕ್ಸ್ ಖಾತೆಯ ಮೂಲಕ ಕನ್ನಡ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಶುಭಾಶಯವನ್ನ ಕೋರಿದ್ದಾರೆ. ಅದು ಕನ್ನಡ ಭಾಷೆಯಲ್ಲಿ ಕೂಡ ವಿಶ್ ಮಾಡಿದ್ದಾರೆ. ಸಾಹಿತ್ಯ, ಕಲೆ ಹಲವು ಕ್ಷೇತ್ರಗಳಲ್ಲಿ ಕನ್ನಡ ನಾಡು ಮುಂದಿದೆ. ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನ ಕೋರಿದ್ದಾರೆ. ಎಕ್ಸ್ ಖಾತೆಯ ಮೂಲಕ ನರೇಂದ್ರ ಮೋದಿಯವರು ಕನ್ನಡ ನಾಡಿನ ಜನತೆಗೆ ಶುಭಾಶಯವನ್ನ ಕೋರಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಕನ್ನಡದಲ್ಲೇ ಅವರು ಶುಭಾಶಯವನ್ನ ಕೋರಿರುವಂತದ್ದು. ಸಾಹಿತ್ಯ, ಕಲೆ ಹಲವು ಕ್ಷೇತ್ರಗಳಲ್ಲಿ karnataka ರಾಜ್ಯ ಯಾವತ್ತೂ ಕೂಡ ಮುಂದಿರುತ್ತೆ. ನಾವು ಶ್ರೀಮಂತ ಸಂಸ್ಕೃತಿಯನ್ನ ಸಹ ಆಚರಣೆ ಮಾಡ್ತೇವೆ. karnataka ಪ್ರಗತಿಯ ಮನೋಭಾವವನ್ನ ಪ್ರತಿಬಿಂಬಿಸುತ್ತೆ ಅಂತ ಹೇಳಿ ಎಕ್ಸ್ ಖಾತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕನ್ನಡ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಶುಭಾಶಯವನ್ನ ತಿಳಿಸಿದ್ದಾರೆ.